ಬೆಳೆಗಾರರ ಸಭೆ ಕೊನೆ ಹಂತದ ಸಭೆ. ಅದಕ್ಕೆ ಜಿಲ್ಲಾ ಉಸ್ತುವಾರಿ ಮಂತ್ರಿ ಅವರು, ಬಾಗಲಕೋಟೆ ಜಿಲ್ಲಾ ಉಸ್ತುವಾರಿ ಮಂತ್ರಿ ಅವರು ಹಾಗೂ ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ SP ನೇತೃತ್ವದೊಳಗೆ ಕಬ್ಬು ಬೆಳೆಗಾರರು, ಕಾರ್ಖಾನೆ ಮಾಲೀಕರು ಇದ್ರು. ಎಲ್ಲರೂ ನೇತೃತ್ವದ ಸಭೆ ಏರ್ಪಟ್ಟಿರ್ತಕ್ಕಂಥ ಸಭೆ. ಇವತ್ತು ಹೋರಾಟದ ಯಶಸ್ವಿ ಏನಂದ್ರ 6-7 ವರ್ಷಲಿಂತ ಇರ್ತಕ್ಕಂಥ ಹಿಂದಿನ ಬಾಕಿ ವಸೂಲಿ ಮಾಡಿರ್ತಕ್ಕಂಥದ್ದು ಒಂದೇ ಹೋರಾಟದ ಯಶಸ್ವಿ. ಅದ್ರ ಜೊತೆಗೇನ ಸರ್ಕಾರ ಒಂದು ಬೆಲೆ ನಿಗದಿ ಮಾಡಿತ್ತು, ಸುತ್ತೋಲೆ ಹೊರಡಿಸಿತ್ತು. ಅದನ್ನು ಮೀರಿ ಸರ್ಕಾರದಿಂದ 3300 ರೂಪಾಯಿ ಕೊಡಾಕ ಒಪ್ಸಿರ್ತಕ್ಕಂಥ ಸರ್ಕಾರದ ಉಸ್ತುವಾರಿ ಮಂತ್ರಿ ಅವ್ರಿಗೆ ಹೇಳ್ತೇವೆ ನಾವು. ಅದಕ್ಕೆ ದಯವಿಟ್ಟು ಒಂದು ಮೊದಲೇ ಕಂತಿನೊಳಗೆ 3200 ಕೊಡಬೇಕು, ಎರಡನೇ ಕಂತಿನೊಳಗೆ 50-50 ಕೊಡ್ಬೇಕಂತ ಒಪ್ಕೊಂಡಿರ್ತಕ್ಕಂಥದ್ದು. ಅದಕ್ಕೆ ನಿನ್ನಿನ ದಿವಸ ಏನು ಸಕ್ಕರೆ ಕಾರ್ಖಾನೆ, ಸಮೀರವಾಡಿ ಸಕ್ಕರೆ ಕಾರ್ಖಾನೆ ಒಳಗೆ ಒಂದು ಘಟನೆ ಘಟಿಸಿಲ್ಲ, ಅದಕ್ಕೆ ವ್ಯಕ್ತಪಡಿಸ್ತೇವೆ ನಾವು. ಅದು ಘಟನೆ ಆಗಬಾರ್ದಾಗಿತ್ತು. ಇವತ್ತಿನ ದಿವಸ ಹೋರಾಟಕ್ಕೆ ಇತಿಹಾಸ ಐತಿ ಅದು. ಎಲ್ಲಿ ಇಲ್ಲಿ ತನಕ ಒಂದು ಕಲ್ಲು ಹೊಡೆದಿಲ್ಲ, ಒಂದು ಬೆಂಕಿ ಹಚ್ಚಿಲ್ಲ. ಅದು ಕಿಡಿಗೇಡಿಗಳು ಮಾಡಿರ್ತಕ್ಕಂಥ ಕೃತ್ಯ, ಅದನ್ನ ನಾವು ಖಂಡಿಸ್ತೇವೆ ಇವತ್ತಿನ ದಿವಸ. ದಯವಿಟ್ಟು ಅರ್ಥ ಮಾಡ್ಕೋಬೇಕು. ಸಕ್ಕರೆ ಕಾರ್ಖಾನೆ ಅವ್ರಿಗೆ ಮನವಿ ಮಾಡ್ಕೋತೇವೆ, ಟ್ರ್ಯಾಕ್ಟರ್ ಮಾಲಕರಿಗೆ ಮನವಿ ಮಾಡ್ಕೋತೇವೆ ನಾವು. ಏನು ಟ್ರ್ಯಾಕ್ಟರ್ ಸುಟ್ಟಿದಾವಲ್ಲ, ಟ್ರ್ಯಾಕ್ಟರ್ ಸುಡುವಂಥವ್ರು ನಾವು ಕಬ್ಬು ಹೋರಾಟಗಾರ ಯಾರೂ ಅಲ್ಲ. ಯಾಕಂದ್ರೆ ನಾವು ಕನಿಷ್ಠ ಏನಿಲ್ಲ ಅಂದ್ರೆ ನಿಮಗೆ ಫಸ್ಟ್ ಆಗಿ ಹೇಳ್ತಾನೆ ಮನವಿ ಮಾಡ್ಕೋತಾನೆ ಅವ್ರು ಟ್ರ್ಯಾಕ್ಟರ್ದವ್ರಿಗೆ. ಟ್ರ್ಯಾಕ್ಟರ್ದ ಒಂದೊಂದು ಕಾರ್ಖಾನೆ ಒಳಗೆ 20 ಕೋಟಿ 25 ಕೋಟಿ ರೂಪಾಯಿ HNT ದುಡ್ಡು ಇಸದ್ ಕೊಟ್ಟಂತವ್ರು ನಾವು ಹೋರಾಟ ಮುಖಾಂತರ ಅದೊಂದು ಯಶಸ್ವಿ ಆಗೈತಿ. ಯಾವ ಜಿಲ್ಲಾದಾಗೂ HNT ಬಾಕಿ ಇಳಿಸ್ಕೊಂಡಾರಲ್ಲ, ಯಾರೂ ಕೊಟ್ಟಿಲ್ಲ. ಅದು ಬಾಗಲಕೋಟೆ ಜಿಲ್ಲೆ ಅಂತ ಆಗಿರ್ತಕ್ಕಂಥ ಹೋರಾಟ ಅದೊಂದು ಯಶಸ್ವಿ. ಆ ಟ್ರ್ಯಾಕ್ಟರ್ ಮಾಲಕರಿಗೆ ನಾವು ವಿನಂತಿ ಮಾಡ್ಕೋತೀನಿ, ಹೋರಾಟ ಮೇಲೆ ಆ ತಪ್ಪು ಭಾವನೆ ಮಾಡ್ಕೋಬಾರ್ದು. ನೀವು ಹೋರಾಟಗಾರ ನಿಮ್ಮ ಪರವಾಗಿ ಅದಾರ ಅಂತಕ್ಕಂಥದ್ದು ಅರ್ಥ ಮಾಡ್ಕೋಬೇಕು. ನಾವು ಕಬ್ಬು ಸುಡೋರಲ್ಲ, ಕಬ್ಬು ಬೆಳೆಸೋರು. ನಾವು ಕಬ್ಬಿಗೆ ಬೆಂಕಿ ಹಚ್ಚೋರಲ್ಲ, ಕಬ್ಬು ಬೆಳೆಸೋರು. ನಾವು ಸಹಿ ಕೊಡೋರು, ದೇಶಕ್ಕೆ ಸೇವೆ ಕೊಡೋರು. ಅದಕ್ಕೆ ನಾವು ಕೈ ಬಯಸಂಗಿಲ್ಲ ಅಂತಕ್ಕಂಥದ್ದು. ಕಾರ್ಖಾನೆ ಮಾಲೀಕರು ಇನ್ನೊಂದು ಹೇಳಕ್ಕೆ ಇಷ್ಟಪಡ್ತೀನಿ, ದಯವಿಟ್ಟು ಅರ್ಥ ಮಾಡ್ಕೋ ಕಾರ್ಖಾನೆ ಮಾಲೀಕರು ಅಂತ ಕಿಡಿಗೇಡಿಗಳನ್ನ ಆ ಕಾರ್ಖಾನೆ ಒಳಗೆ ಇಟ್ಕೊಳ್ಳೋದಂತ ಇವತ್ತಿನಿಂದ ಹೊರಗೆ ಹಾಕ್ಬೇಕಂತವ್ರು. ಅದು ಇಟ್ಕೊಂಡ್ ಮಾಡೋರ್ಲಿಂತ್ರ ಏನಾಗಂಗಿಲ್ಲ. ಕಾರ್ಖಾನೆ ಮತ್ತು ಕಬ್ಬು ಬೆಳೆಗಾರ ಸಂವಾದ ಚರ್ಚೆ ಮುಖಾಂತರ ಏನು 4 ರೂಪಾಯಿ ಹೆಚ್ಚ ಕಡಿಮೆ ಆಗಲಿ, ನಮಗೂ ಕಷ್ಟ ಇರ್ತೈತಿ, ನಾವು ಬೇಡ್ತಿರ್ತೇವೆ, ಅವ್ರಿಗೆ ಕಷ್ಟ ಇರ್ತೈತಿ, ಅವ್ರು ಉಳಿಸ್ಕೋತಿರ್ತಾರೆ. ಅದಕ್ಕೆ ಸಂವಾದ ಅಂತ ಚರ್ಚೆಗೆ ಬರಬೇಕು. ಮುಂದಿನ ಸಂದರ್ಭದೊಳಗೆ ಎಲ್ಲ ಹಂತದ ಏನು ಕಿಡಿಗೇಡಿಗಳು ಗುಂಡಾಗಳು ಇದ್ದವ್ರನ್ನ ಹೊರಗೆ ಹಾಕಬೇಕು ಕಾರ್ಖಾನೆ ಅವ್ರಿಗೆ ಮನವಿ ಮಾಡ್ಕೋತಾನೆ ನಾವು ಸರ. ಈಗ ಪ್ರಮುಖ ಬೇಡಿಕೆ ಅದು ಸರ್ಕಾರ 3300 ರೂಪಾಯಿ ಅಂತ ಘೋಷಣೆ ಮಾಡಿತ್ತು. ಅದಕ್ಕೆ ಹಿನ್ನೆಲೆ ಒಂದು ಸುತ್ತೋಲೆ ಹೊರಡಿಸಿತ್ತು. ಆ ರಿಕವರಿ ಆಧಾರ ಮೇಲೆ ಕೊಡ್ಬೇಕಂತಕ್ಕಂಥ ವಿಚಾರದೊಳಗೆ 3150 ರೂಪಾಯಿ ಕೊಡಾಕ ರೆಡಿ ಮಾಡಿದ್ರು ಅವರು. ಅದಕ್ಕೆ ನಾವು ಹೋರಾಟ ಬಿಗು ಹಿಡಿದಿರ್ಲಿಕ್ಕಂತ ಹಿಡಿದಿದ್ದ ಸಸಿಂದ 3300 ರೂಪಾಯಿ ಒಪ್ಕೊಂಡಾರ, ಕೊಡ್ತಾರ ಅಂತಕ್ಕಂಥ ಭರವಸೆ ಐತಿ. ಸಚಿವರು ಜವಾಬ್ದಾರಿ ಹೊತ್ತು. ಏಕರೂಪ ದರ ಎಲ್ಲಾ ಕಡೆನೂ ಆಗ್ಬೇಕಂತಕ್ಕಂಥದ್ದು ಹೇಳಿ ನಾವು. ಬರೇ ಬಾಗಲಕೋಟೆ ಜಿಲ್ಲೆ, ಬೆಳಗಾವಿ ಜಿಲ್ಲೆ ಅಲ್ಲ, ಬಿಜಾಪುರ, ಗುಲ್ಬರ್ಗ ಎಲ್ಲೆಲ್ಲಿ ಕಬ್ಬು ಬೆಳಿತಾರ ಎಲ್ಲರಿಗೆ ಅದು ಅನ್ವಯಿಸಬೇಕು. ಸಕ್ಕರೆ ಮಂತ್ರಿ ಅವರು ಅದನ್ನ ಕೆಲಸ ಮಾಡ್ಬೇಕಂತಕ್ಕಂಥ ಸಕ್ಕರೆ ಮಂತ್ರಿಗೆ ನಾವು ಹೇಳ್ತೀವಿ. ಹೋರಾಟ ತಾತ್ಕಾಲಿಕ ಅಂತ್ಯ ತೃಪ್ತಿ ತಂದಿರತಕ್ಕಂಥ ಹೋರಾಟ ಇದು ಯಶಸ್ವಿ ಅಲ್ಲ. ನಾವು ಅನಿವಾರ್ಯವಾಗಿ ಇವತ್ತು ಕಬ್ಬು ಕಟಾವಕ್ಕೆ ಬಂದೈತಿ, ಆ ಕಬ್ಬು ಕಡದ ಫ್ಯಾಕ್ಟ್ರಿ ಕಳಿಸ್ಬೇಕಾಗೈತಿ. ಅನಿವಾರ್ಯವಾಗಿ ಹೋರಾಟ ಹಿಂದಕ್ಕೆ ತಕೊಂಡೆವು. ಹೋರಾಟ ನಿರಂತರ ಮುಂದಿರ್ತದೆ ಬೇರೆ ಬೇರೆ.